Biggboss season 11ಕ್ಕೆ entry ಕೊಟ್ಟ ಶಿಶಿರ್ ಶಾಸ್ತ್ರಿ ಹಾಗೂ ತ್ರಿವಿಕ್ರಮ್ ಅವರ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಶಿಶಿರ್ ಶಾಸ್ತ್ರಿ ಅವರು ಜನಿಸಿದ್ದು ಹಾಸನದಲ್ಲಿ. ಇನ್ನು ತ್ರಿವಿಕ್ರಮ್ ಅವರು ಜನಿಸಿದ್ದು ತುಮಕೂರಿನಲ್ಲಿ. ಇನ್ನು ಶಿಶಿರ್ ಅವರು ಜನಿಸಿದ್ದು 14 ಡಿಸೆಂಬರ್ 1991ರಲ್ಲಿ ಹಾಗೂ ತ್ರಿವಿಕ್ರಮ್ ಅವರು ಜನಿಸಿದ್ದು 18 ಮೇ 1992ರಂದು. ಶಿಶಿರ್ ಅವರಿಗೆ ಈಗ 33 ವರ್ಷ ವಯಸ್ಸು ಹಾಗೂ ತ್ರಿವಿಕ್ರಮ್ ಅವರಿಗೆ ಈಗ 31 ವರ್ಷ ವಯಸ್ಸು. ಶಿಶಿರ್ ಅವರು ಭರತನಾಟ್ಯ ಡ್ಯಾನ್ಸರ್ ಹಾಗೂ ಆಕ್ಟರ್ ಆಗಿರುತ್ತಾರೆ ಹಾಗೂ ತ್ರಿವಿಕ್ರಮ್ ಅವರು ಆಕ್ಟರ್ ಆಗಿರುತ್ತಾರೆ. ಇನ್ನು ಶಿಶಿರ್ ಅವರು ಗ್ರಾಜ್ಯುಯೇಟ್ ಆಗಿರುತ್ತಾರೆ ಹಾಗೂ ತ್ರಿವಿಕ್ರಮ್ ಅವರು ತಮ್ಮ MBA ಪದವಿಯನ್ನು ಮುಗಿಸಿರುತ್ತಾರೆ. ಶಿಶಿರ್ ಅವರಿಗೆ ಮದುವೆಯಾಗಿರುವುದಿಲ್ಲ ಹಾಗೂ ತ್ರಿವಿಕ್ರಮ್ ಅವರಿಗೂ ಸಹ ಮದುವೆಯಾಗಿರುವುದಿಲ್ಲ. ಶಿಶಿರ್ ಅವರು ಕನ್ನಡದಲ್ಲಿ ಸೊಸೆ ತಂದ ಸೌಭಾಗ್ಯ, ಪುಟ್ಗೌರಿ ಮದುವೆ, ಭಾರತಿ, ಕುಲವಧು, ಸೇವಂತಿ ಧಾರಾವಾಹಿಗಳಲ್ಲಿ ಅಭಿನಯಿಸಿರುತ್ತಾರೆ ಹಾಗೂ ತ್ರಿವಿಕ್ರಮ್ ಅವರು ಕನ್ನಡದಲ್ಲಿ ಪದ್ಮಾವತಿ ಎನ್ನುವ ಧಾರಾವಾಹಿಯಲ್ಲಿ ನಟಿಸಿರುತ್ತಾರೆ. ಇನ್ನು ಶಿಶಿರ್ ಅವರು ತೆಲುಗಿನ ಇಂಟಿ ಗುಟ್ಟು ಹಾಗೂ ವಂತಲಕ್ಕ ಎನ್ನುವ ಧಾರಾವಾಹಿಯಲ್ಲಿ ನಟಿಸಿರುತ್ತಾರೆ ಹಾಗೂ ತ್ರಿವಿಕ್ರಮ್ ಅವರು ತಮಿಳಿನ ರೋಜಾ ಎನ್ನುವ ಧಾರಾವಾಹಿಯಲ್ಲಿ ನಟಿಸಿರುತ್ತಾರೆ. ಇನ್ನು ಶಿಶಿರ್ ಅವರು Mister LLB, Bill Gates, Shri Balaji photo studio ಎನ್ನುವ ಸಿನಿಮಾದಲ್ಲಿ ನಟಿಸಿರುತ್ತಾರೆ ಹಾಗೂ ತ್ರಿವಿಕ್ರಮ್ ಅವರು ರಂಗನಾಯಕಿ, ನವರಾತ್ರಿ, ಸಕೂಚಿ, ಪ್ರೇಮ ಬರಹ ಎನ್ನುವ ಸಿನಿಮಾದಲ್ಲಿ ನಟಿಸಿರುತ್ತಾರೆ. ಸೊ ಇವಿಷ್ಟು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟ ಶಿಶಿರ್ ಶಾಸ್ತ್ರಿ ಹಾಗೂ ತ್ರಿವಿಕ್ರಮ್ ಅವರ ಬಗೆಗಿನ ಕೆಲವು ವಿವರಗಳಾಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ please like, share and subscribe to my YouTube channel.